ಅಭಿಪ್ರಾಯಗಳಾಗಿರ್ಬೋದು. ಈಗ ಏನು ನಮ್ಮ ಲೈಟಿಂಗ್ ಕಂಪ್ನಿಯವರು ಹತ್ತಕ್ಕೆ ಹತ್ತಡಿ ಜಾಗದಲ್ಲಿ ನಾವು ಹಾಕ್ಬಿಡ್ತೀವಿ, ಏನೋ ಒಂದು ಸಂತೋಷ, ತಪ್ಪೇನಿಲ್ಲ ಕೇಳಿದ್ರಲ್ಲಿ. ಆದ್ರೆ ಆ ಜಾಗದಲ್ಲಿ ಹೋಗುವಾಗ ಪ್ರೊಫೆಷನಲ್ ಎಷ್ಟು ಜನ ಸೇರ್ತೀವಿ, ಆ ರಾಸುಗಳಿಗೆ ಅದು ಗೊತ್ತಾಗೋದಿಲ್ಲ. ಯಾವುದೇ ಒಂದು ರಾಸು ಆ ಕಡೆ ಕೂಡಿದಾಗ ಮತ್ತೆ ಅದು ಸ್ವಲ್ಪ ಭಿನ್ನಾಭಿಪ್ರಾಯಕ್ಕೆ ಮಾರ್ಗ ಮಾಡ್ಕೊಟ್ಟಂಗಾಗುತ್ತೆ. ಸಂತೋಷ, ನಾವೆಲ್ಲ ನಿಮ್ಮ ಜೊತೆಯಲ್ಲೇ ಇರ್ತೀವಿ, ನೀವು ನಮ್ಮ ಜೊತೆಯಲ್ಲೇ ಇರ್ತೀರಾ. ಅಲ್ಲಿ ಏನೋ ಒಂದು ಹಾಕೊಳ್ಳೋದ್ರಿಂದ ನಿಮ್ಗೆ ಸಂತೋಷ ಸಿಗುತ್ತೆ, ಖಂಡಿತ ಸಿಗುತ್ತೆ. ಒಳ್ಳೆ ಒಳ್ಳೆ ಇದೆ, ಏನೋ ವಾಟರ್ ಕಲ್ಚರ್ ಒಳ್ಳೆ ಕಾರ್ಯಕ್ರಮ. ಆದ್ರೆ ಇಲ್ಲಿ ಜನಗಳ ಜೊತೆಯಲ್ಲಿ ರಾಸುಗಳು ಬರ್ತಾ ಇರೋದ್ರಿಂದ ಒಂದೇ ಸಲ ಜನಗಳು ಸ್ವಲ್ಪ ಜಾಸ್ತಿ ಆಗೋದ್ರಿಂದ ರೋಡ್ ಎಷ್ಟಾದ್ರೂ ಕೂಡ ಸಾಕಾಗೋದಿಲ್ಲ. ಈ ಒಂದು ವಿಚಾರನ ನೀವು ಸ್ವಲ್ಪ ಮನಗಂಡು ಬೇಡ ಅಂತ ನಿರ್ಧಾರ ಮಾಡಿದಾಗ, ಅಥವಾ ಆ ಸಾಯಂಕಾಲ ಐದು ಗಂಟೆಗೆ ಪ್ರೊಸೆಷನ್ ಹೋದ್ಮೇಲೆ ಕೂಡ ನಿಮ್ಗೆ ಹಾಕೊಳ್ಳೋಕೆ ಅವಕಾಶ ಇದೆ ಅಂದ್ರೆ ಆಮೇಲೆ ಮಾಡ್ಕೋಬಹುದು. ಒಂದು ಆಪ್ಷನ್ ಇದೆ. ಪ್ರೊಸೆಷನ್ ಎಲ್ಲ ಮೂವ್ ಮಾಡ್ಬಿಟ್ಟು ಹೋಗ್ಬೇಕು ಬೇಕಾದ್ರೆ ಆಮೇಲೆ ಜನಗಳಿರಲ್ಲ, ಎತ್ತುಗಳಿರೋದಿಲ್ಲ, ಆಮೇಲೆ ಮಾಡ್ಕೊಳ್ಳೋಕೆ ಅನುಕೂಲ ಇದೆ ಅಂತ ಒಂದು ಆಪ್ಷನ್ ಆಗಿದೆ. ಹಂಗಿಲ್ಲ ಅಂತ ಹೇಳಿದಾಗ ದಯವಿಟ್ಟು ಅದನ್ನ ಬಿಟ್ಬಿಡೋದು ಒಳ್ಳೇದು. ಯಾಕಂದ್ರೆ ಎತ್ತುಗಳಿರುತ್ತೆ, ಜನಗಳಿರ್ತಾರೆ, ಸ್ವಲ್ಪ ವ್ಯತ್ಯಾಸ ಆಗೋದು ಪೂರ್ತಿ ವ್ಯವಸ್ಥೆ ಹಾಳಾಗ್ತದೆ. ಸ್ವಲ್ಪ ಸ್ವಲ್ಪ ಅಸಮಾಧಾನ, ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ವಲ್ಲ, ಒಂದೇ ಸಲ ಹೋಗ್ಬಿಟ್ಟಲ್ಲ ಅಂತ ಒಂದು. ಆಮೇಲೆ ಅಧಿಕಾರಿ ವರ್ಗದವರು ಹೇಳಿದಂಗೆ ಅಲ್ಲಿ ಪಂಟಿಂಗ್ಸು ಇನ್ನೊಂದು ಮತ್ತೊಂದು ಬರಕ್ಕೆ ಬರೋದೇ ಬೇಡ. ಯಾಕಂದ್ರೆ ಈ ಮೀನ್ ಮೆಂಟಾಲಿಟಿ ಜನ ಸಣ್ಣದಾಗಿ ಯೋಚನೆ ಮಾಡೋ ಜನ, ನಾವು ನೋಡಿದಂಗೆ ಯಾವುದೋ ಒಂದು ಬಾವುಟ ಪಕ್ಕದಲ್ಲಿ ಬಿದ್ದೋಯ್ತು ಅಂದ್ರೆ ಅದು ದೊಡ್ಡ ಇಶ್ಯೂ ಪರಿಸ್ಥಿತಿಯಲ್ಲಿ. ಹಂಗಾಗಿ ಆ ಒಂದು ಸರ್ಕಲಲ್ಲಿ ಮುಸಲ್ಮಾನರು ಬಹಳ ಪ್ರಮುಖವಾದ ಒಂದು ಹಬ್ಬ. ಅವ್ರು ಹೇಳಿದ್ರು ನಾವು ಅದಕ್ಕೋಸ್ಕರ ಕಾಯ್ತಾ ಇರ್ತೀವಿ ಅಂತ ಸಂಭ್ರಮ ಸಂಭ್ರಮದಲ್ಲಿರ್ತಾರೆ. ನಾವು ಎತ್ತುಗಳು ನಮ್ಮ ಸಂಕ್ರಾಂತಿ ಹಬ್ಬದ ಸಂಭ್ರಮ ಇರ್ತಾರೆ, ಅದು ಹಬ್ಬ ಹಬ್ಬದ ರೀತಿಯಲ್ಲೇ ಇರಬೇಕು. ಹಾಗಾಗಿ ಜನಗಳ ಹಿತದೃಷ್ಟಿಯಿಂದ ತಾಲೂಕು ಆಡಳಿತ ವರ್ಗ ಕೆಲವು ನಿರ್ಧಾರಗಳು ತಗೊಂಡಾಗ ನಮ್ಗೆ ಬೇಜಾರಾಗುತ್ತೆ, ನೋಡಪ್ಪ ನಮ್ಗೆ ಪರ್ಮಿಷನ್ ಕೊಡಲಿಲ್ವಲ್ಲ, ಅದು ಮಾಡಿಲ್ವಲ್ಲ, ಇದು ಮಾಡಿಲ್ವಲ್ಲ. ಆದ್ರೆ ನಾವು ಹಬ್ಬನ ಹಬ್ಬದ ತರ ಆಚರಣೆ ಮಾಡಬೇಕು ಅಂತ ಹೇಳಿದಾಗ ಸ್ವಲ್ಪ ಮನಸ್ಸಿಗೆ ಬೇಜಾರಿಲ್ಲ ಕೆಲವೊಂದು ವಿಚಾರದಲ್ಲಿ ನಾವು ಅದು ಅಧಿಕಾರಿ ವರ್ಗದ ಒಂದು ನಿಯಮಗಳನ್ನು ಪಾಲನೆ ಮಾಡೋದು ಬಹಳ ಉತ್ತಮ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಆಮೇಲೆ ನಮ್ಮ ನಾಯಕರು ನಾಗೇಶ್ ಅವರು ಹೇಳಿದ್ರು, ನಮ್ಗೆ ಅವರು ಜಾಗ ಕೊಡೋಕ್ಕೆ ಅವಕಾಶ ಮಾಡ್ಕೊಡಿ, ಅಥವಾ ಇದು ಮಾಡ್ಕೊಡಿ ಅಂತ. ಇಲ್ಲಿ ಇರೋರು ಎಲ್ಲರೂ ಒಬ್ಬೊಬ್ಬರು ಒಂದಷ್ಟು ಜನ ಕಂಟ್ರೋಲ್ ಮಾಡ್ಬಿಟ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಮ್ಮ ಹಿಂದೆ ಸರ್ವಕಂಪನಿಯವರು ಡಿ ಎಸ್ ಒಂದು ಹದಿನೈದು ಇಪ್ಪತ್ತು ವರ್ಷದ ಕೆಳಗಡೆ ಹೇಳ್ತಾ ಇದ್ರು, ಹರೀಶ್ ಅವರೇ ನೀವು ಕಾರ್ಯಕ್ರಮ ಮಾಡ್ತೀರಾ, ನೂರಾರು ಜನ ಸಾವಿರಾರು ಜನ ಸೇರಿಸ್ತೀರಾ, ಅಲ್ಲಿ ತಲೆಗಳಿರುತ್ತೆ, ಒಳಗಡೆ ಮೆದುಳು ಕೆಲಸ ಮಾಡಲ್ಲ, ನಿಮಗೆ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ನಾವು ಇವತ್ತಿನ ಭರವಸೆ ಕೊಡ್ತೀವಿ, ಕಂಟ್ರೋಲ್ ಮಾಡ್ತೀವಿ, ಜನಗಳ ಜೊತೆ ನೋಡ್ತೀವಿ. ಸಣ್ಣ ಪುಟ್ಟ ಜನ ಆವೇಶ ತಗೊಳ್ಳುವಂತ ಕೆಲವೊಂದು ತಪ್ಪು ನಿರ್ಧಾರಗಳು ಇಡೀ ವ್ಯವಸ್ಥೆಯನ್ನ ಹಾಳು ಮಾಡುತ್ತೆ. ಹಂಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾವು ಇಲ್ಲಿ ಏನ್ ನಿರ್ಧಾರ ಮಾಡ್ತೀವಿ ಒಂದ್ಸಲ ಕ್ಲಿಯರ್ ಆಗಿರ್ತೀವಿ, ಅದನ್ನು ಬೇಡ ಬೇಡ, ಇದು ಹಾಕ್ಬಾರ್ದು ಹಾಕ್ಬಾರ್ದು ಇಷ್ಟೇ. ಹಂಗಿದ್ದಾಗ ಹಬ್ಬದ ವಾತಾವರಣ ಬಹಳ ಚೆನ್ನಾಗಿರುತ್ತೆ. ಇಷ್ಟು ವರ್ಷದಲ್ಲಿ ಉತ್ಸಾಹ ಆಚರಣೆ ಕಮಿಟಿಯವರಾಗ್ಬೋದು, ನಾವು ಪ್ರತಿ ಸಲ ಕೇಳ್ತಾ ಇರ್ತೀವಿ, ನನ್ನ ಫಂಡ್ ತಗೊಂಡಿದ್ದೆ ಹುಟ್ಟೋ ನನಗೆ ಬೇಜಾರು, ಯಾಕೆ ಹಬ್ಬ ಬರೋದು ತಗೊಳ್ಳಿ ಹಬ್ಬ ತಗೊಳ್ಳಿ, ನಮ್ಮ ಮಗ ತಗೊಳ್ಳಿ ಅಂತ. ಸಂಕ್ರಾಂತಿ ಹಬ್ಬ ಬಂದಾಗ ಇವ್ರು ಯಾರು ಕಾಣ್ತಾರೆ ಅಂತ ನಮ್ಗೆ ಬೇಜಾರಾಗುತ್ತೆ. ಇವೆಲ್ಲ ಬಹಳ ಜವಾಬ್ದಾರಿಯುತವಾಗಿ ಮುಂದುವರೆ ನಿಂತ್ಕೊಂಡು ಸಹಕಾರ ಕೊಡ್ತಾ ಇರುವಂತಹ ಕಾರ್ಯಕ್ರಮಗಳು ಊರ ಹಬ್ಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದೇ ರೀತಿ ನಿರಂತರವಾಗಿ ನಡೀಲಿ. ಅಧಿಕಾರಿ ವರ್ಗದ ಮಾರ್ಗದರ್ಶನ ಏನಿರುತ್ತೋ ಅದೇ ಅಂತಿಮವಾಗಿ. ಸಣ್ಣ ಪುಟ್ಟ ಬೇಜಾರಾದ್ರೂ ಕೂಡ ನಾವು ಸಹಿಸ್ಕೊಂಡು ಹಬ್ಬ ಚೆನ್ನಾಗಿ ಮಾಡೋಣ ಅಂತ ಹೇಳಿ ನಮಸ್ಕಾರ.